ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಗೆ ಸ್ವಾಗತ. ಇಂದು ನಾವು ನಮ್ಮೆಲ್ಲರ ದಿನನಿತ್ಯದ ಜೀವನಕ್ಕೆ ತುಂಬಾನೇ ಹತ್ತಿರವಾಗಿರೋ ಒಂದು ವಿಷಯದ ಬಗ್ಗೆ ಕಲಿಯೋಣ. ಅದೇ ಸ್ಥಳೀಯ ಸರ್ಕಾರ. ಆ ಹೆಸರಲ್ಲೇ ಇದೆ ಅಲ್ವಾ, ನಮ್ಮ ಆಡಳಿತ ನಮ್ಮ ಕೈಯಲ್ಲಿ. ಅಂದ್ರೆ ನಮ್ಮ ಊರಿನ, ನಮ್ಮ ಏರಿಯಾದ ಸಮಸ್ಯೆಗಳನ್ನ, ಅಗತ್ಯಗಳನ್ನ ನಾವೇ ನೋಡ್ಕೊಳ್ಳುವ ಒಂದು ಅದ್ಭುತ ವ್ಯವಸ್ಥೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ಸರಿ, ಒಂದು ಕ್ಷಣ ಯೋಚನೆ ಮಾಡಿ. ನಿಮ್ಮ ಮನೆಯ ಮುಂದಿನ ರಸ್ತೆ ಸರಿಯಿಲ್ಲ ಅಥವಾ ಚರಂಡಿ ಕಟ್ಕೊಂಡಿದೆ ಅಂದ್ಕೊಳ್ಳಿ. ನೀವು ಯಾರತ್ರ ಹೋಗ್ತೀರಿ? ನೇರವಾಗಿ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡ್ತೀರಾ? ಖಂಡಿತ ಇಲ್ಲ ಅಲ್ವಾ? ನಾವು ನಮ್ಮ ವಾರ್ಡ್ ಮೆಂಬರ್ ಹತ್ರ ಅಥವಾ ಪಂಚಾಯಿತಿ ಆಫೀಸ್ಗೆ ಹೋಗ್ತೀವಿ. ನೋಡಿ, ಇದೇ ಸ್ಥಳೀಯ ಸರ್ಕಾರದ ನಿಜವಾದ ಶಕ್ತಿ. ನಮ್ಮ ಸಮಸ್ಯೆಗಳಿಗೆ ನಮ್ಮ ಹತ್ರದಲ್ಲೇ ಪರಿಹಾರ ಸಿಗೋದು. ಈ ದಿನದ ಪಾಠದಲ್ಲಿ ನಾವು ಮುಖ್ಯವಾಗಿ ನಾಲ್ಕು ವಿಷಯಗಳನ್ನ ಒಂದರ ನಂತರ ಒಂದು ಕಲಿಯೋಣ. ಮೊದಲು ಸ್ಥಳೀಯ ಸರ್ಕಾರ ಅಂದ್ರೇನು ಅಂತ ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ. ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಆಡಳಿತ ಹೇಗೆ ನಡೆಯುತ್ತೆ ಅಂತ ನೋಡೋಣ. ಅದಾದ ನಂತರ ಪಟ್ಟಣ ಮತ್ತು ನಗರಗಳಲ್ಲಿರುವ ವ್ಯವಸ್ಥೆ ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋಣ. ಕೊನೆಗೆ ಇದೆಲ್ಲದರಲ್ಲೂ ಪ್ರತಿಯೊಬ್ಬ ನಾಗರಿಕರಾದ ನಮ್ಮ ಪಾತ್ರ ಏನು ಅನ್ನೋದನ್ನ ಚರ್ಚಿಸೋಣ. ಸಿದ್ಧರಿದ್ದೀರಾ? ಸರಿ, ಹಾಗಾದ್ರೆ ನಮ್ಮ ಮೊದಲ ಹೆಜ್ಜೆ ಇಡೋಣ. ಸ್ಥಳೀಯ ಸರ್ಕಾರದ ಪರಿಚಯ. ಇದರ ಮುಖ್ಯ ಉದ್ದೇಶ ಏನು ಗೊತ್ತಾ? ಎಲ್ಲೋ ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿರುವ ಅಧಿಕಾರವನ್ನ ನಮ್ಮ ಹಳ್ಳಿಯ, ನಮ್ಮ ವಾರ್ಡಿನ ಜನಗಳ ಮನೆ ಬಾಗಿಲಿಗೆ ತಲುಪಿಸುವುದು. ಅಂದ್ರೆ ಆಡಳಿತವೇ ಜನರ ಹತ್ತಿರ ಬರೋದು. ಹಾಗಾದ್ರೆ ಸ್ಥಳೀಯ ಸರ್ಕಾರವನ್ನು ನಾವು ಸರಳವಾಗಿ ಹೇಗೆ ವ್ಯಾಖ್ಯಾನಿಸಬಹುದು? ಇದು ನಮ್ಮ ಮನೆ ಹಾಗೆ. ಮನೆಯಲ್ಲಿ ಯಾರಿಗಾದ್ರೂ ಏನಾದ್ರೂ ಬೇಕು ಅಂದ್ರೆ ಮನೆಯವರೇ ಸೇರಿ ತೀರ್ಮಾನ ಮಾಡ್ತಾರಲ್ಲ, ಅದೇ ರೀತಿ ಒಂದು ಹಳ್ಳಿ ಅಥವಾ ನಗರದ ಜನರು ತಮ್ಮ ಊರಿನ ರಸ್ತೆ, ನೀರು, ಸ್ವಚ್ಛತೆಯಂತಹ ವಿಷಯಗಳ ಬಗ್ಗೆ ತಾವೇ ನಿರ್ಧಾರ ತೆಗೆದುಕೊಳ್ಳಲು ತಮ್ಮಿಂದಲೇ ಆಯ್ಕೆಯಾದ ಪ್ರತಿನಿಧಿಗಳ ಮೂಲಕ ಆಡಳಿತ ನಡೆಸುವುದೇ ಸ್ಥಳೀಯ ಸರ್ಕಾರ. ಬೇಕಿ ಈ ಸ್ಥಳೀಯ ಸರ್ಕಾರ ಯಾಕೆ ಬೇಕು? ಇದರ ಉದ್ದೇಶಗಳೇನು? ಇದು ತುಂಬಾನೇ ಮುಖ್ಯವಾದದ್ದು. ಮೊದಲನೆಯದು ಅಧಿಕಾರ ವಿಕೇಂದ್ರೀಕರಣ. ಅಂದ್ರೆ ಎಲ್ಲ ಅಧಿಕಾರವನ್ನು ಒಂದೇ ಕಡೆ ಇಡದೆ ಅದನ್ನು ಬೇರೆ ಬೇರೆ ಹಂತಗಳಲ್ಲಿ ಹಂಚುವುದು. ಎರಡನೆಯದು ಆಡಳಿತದಲ್ಲಿ ಜನರ ಪಾಲ್ಗೊಳ್ಳುವಿಕೆ. ಇದರಿಂದ ನಮ್ಮಂಥ ಸಾಮಾನ್ಯ ಜನರು ಆಡಳಿತದಲ್ಲಿ ಭಾಗವಹಿಸಬಹುದು. ಮೂರನೆಯದು ನಮ್ಮ ಸಮಸ್ಯೆಗಳಿಗೆ ಬೇಗನೆ ಪರಿಹಾರ ಸಿಗುತ್ತೆ. ಮತ್ತು ಕೊನೆಯದಾಗಿ ಇದು ಭವಿಷ್ಯದ ಎಂಎಲ್ಎ, ಎಂಪಿಗಳಿಗೆ ತರಬೇತಿ ನೀಡುವ ಒಂದು ಶಾಲೆ ಇದ್ದಂತೆ. ಸರಿ, ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂದ್ರೆ ದುಡ್ಡೆಲ್ಲಿಂದ ಬರುತ್ತೆ ಅಲ್ವಾ? ಒಳ್ಳೆ ಪ್ರಶ್ನೆ. ಶಾಲೆ ನಡಿಬೇಕು ಅಂದ್ರೆ ದುಡ್ಡು ಬೇಕಲ್ವಾ? ಹಾಗೆ ಸರ್ಕಾರಕ್ಕೂ ಆದಾಯ ಬೇಕು. ಸ್ಥಳೀಯ ಸಂಸ್ಥೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುದಾನ ಅಂದ್ರೆ ಹಣ ಕೊಡ್ತವೆ. ಅದರ ಜೊತೆಗೆ ನಾವು ಕಟ್ಟುವ ಆಸ್ತಿ ತೆರಿಗೆ, ನೀರಿನ ತೆರಿಗೆ, ಅಂಗಡಿಗಳ ಲೈಸೆನ್ಸ್ ಫೀಸ್, ಈ ಎಲ್ಲ ಹಣವನ್ನು ಬಳಸ್ಕೊಂಡೇ ನಮ್ಮ ಊರಿನ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದು. ಈಗ ನಾವು ನಮ್ಮ ದೇಶದ ಹೃದಯ ಭಾಗವಾದ ಹಳ್ಳಿಗಳ ಕಡೆಗೆ ಹೋಗೋಣ. ಅಲ್ಲಿ ಆಡಳಿತ ಹೇಗಿರುತ್ತೆ ಅಂತ ನೋಡೋಣ. ಈ ವ್ಯವಸ್ಥೆಗೆ ಒಂದು ಸುಂದರವಾದ ಹೆಸರಿದೆ, ಪಂಚಾಯತ್ ರಾಜ್ ವ್ಯವಸ್ಥೆ.
ಈ ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆಯ ಅಡಿಪಾಯವೇ ಗ್ರಾಮಸಭೆ. ಅಂದ್ರೆ ಏನ್ ಗೊತ್ತಾ? ಒಂದು ಊರಿನಲ್ಲಿ ವೋಟ್ ಹಾಕುವ ಹಕ್ಕಿರುವ ಪ್ರತಿಯೊಬ್ಬರೂ ಈ ಸಭೆಯ ಸದಸ್ಯರು. ಇಲ್ಲಿ ಊರಿನ ಜನರೇ ಒಟ್ಟಿಗೆ ಸೇರಿ ನಮ್ಮೂರಿಗೆ ಈ ರಸ್ತೆ ಬೇಕು, ಈ ಕೆರೆಯನ್ನು ಸರಿ ಮಾಡಬೇಕು ಅಂತ ನೇರವಾಗಿ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ನೋಡಿ, ಇದೇ ನಿಜವಾದ ಪ್ರಜಾಪ್ರಭುತ್ವ. ಈ ಪಂಚಾಯತ್ ರಾಜ್ ವ್ಯವಸ್ಥೆ ಇದೆಯಲ್ಲ, ಇದನ್ನ ಒಂದು ಮೂರು ಅಂತಸ್ತಿನ ಬಿಲ್ಡಿಂಗ್ ತರಹ ನೆನ್ಪಿಟ್ಕೊಳ್ಬೋದು. ಕೆಳಗಿನ ಅಂತಸ್ತಿನಲ್ಲಿ ಅಂದ್ರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತೆ. ಅದರ ಮೇಲೆ ಎರಡನೇ ಅಂತಸ್ತಿನಲ್ಲಿ ಅಂದ್ರೆ ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿ ಇರುತ್ತೆ. ಮತ್ತು ಎಲ್ಲದಕ್ಕಿಂತ ಮೇಲೆ ಮೂರನೇ ಅಂತಸ್ತಿನಲ್ಲಿ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ ಇರುತ್ತೆ. ಈ ಮೂರೂ ಸೇರ್ಕೊಂಡು ಹಳ್ಳಿಗಳ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತವೆ. ಈ ಪ್ರತಿಯೊಂದು ಹಂತದಲ್ಲೂ ಆಡಳಿತವನ್ನ ಮುನ್ನಡೆಸಲು ಒಬ್ಬರು ಮುಖ್ಯಸ್ಥರು ಇರ್ತಾರೆ. ಗ್ರಾಮ ಪಂಚಾಯಿತಿಗೆ ಒಬ್ಬರು ಅಧ್ಯಕ್ಷರು, ತಾಲೂಕು ಪಂಚಾಯಿತಿಗೆ ಒಬ್ಬರು ಅಧ್ಯಕ್ಷರು, ಹಾಗೆಯೇ ಜಿಲ್ಲಾ ಪಂಚಾಯಿತಿಗೆ ಒಬ್ಬರು ಅಧ್ಯಕ್ಷರು ಇರ್ತಾರೆ. ಅಲ್ಲಿ ಆಯ್ಕೆಯಾದ ಸದಸ್ಯರು ತಮ್ಮಲ್ಲೇ ಒಬ್ಬರನ್ನು ನಾಯಕರನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಸರಿ, ಹಳ್ಳಿಗಳಿಂದ ಈಗ ನಗರಗಳ ಕಡೆಗೆ ನಮ್ಮ ಪ್ರಯಾಣ ಬೆಳೆಸೋಣ. ಪಟ್ಟಣ ಮತ್ತು ನಗರಗಳಲ್ಲಿ ಆಡಳಿತ ಹೇಗಿರುತ್ತೆ ಅಂತ ನೋಡೋಣ. ಇಲ್ಲಿರುವ ವ್ಯವಸ್ಥೆಯನ್ನ ನಗರ ಸ್ಥಳೀಯ ಸಂಸ್ಥೆಗಳು ಅಂತ ಕರೀತಾರೆ. ನಗರಗಳಲ್ಲೂ ಅಷ್ಟೇ, ಅಲ್ಲಿನ ಜನಸಂಖ್ಯೆ ಮೇಲೆ ಆಡಳಿತದ ರೀತಿ ಬದಲಾಗುತ್ತೆ. ಉದಾಹರಣೆಗೆ, ಸ್ವಲ್ಪ ಚಿಕ್ಕ ನಗರಗಳಿಗೆ ನಗರ ಪಾಲಿಕೆ ಇರುತ್ತದೆ. ಆದ್ರೆ ಬೆಂಗಳೂರು, ಮೈಸೂರಿನಂತಹ ದೊಡ್ಡ, ಹೆಚ್ಚು ಜನರಿರುವ ನಗರಗಳಿಗೆ ಮಹಾನಗರ ಪಾಲಿಕೆ ಇರುತ್ತದೆ. ಮಹಾ ಅಂದ್ರೆ ದೊಡ್ಡದು ಅಂತ ಅಲ್ವಾ? ಅದೇ ರೀತಿ ಹಳ್ಳಿಗಳ ಪಂಚಾಯಿತಿಗಳ ತರಾನೇ ನಗರ ಸಂಸ್ಥೆಗಳಿಗೂ ಆದಾಯದ ಮೂಲಗಳು ಇವೆ. ಇಲ್ಲೂ ಕೂಡ ಆಸ್ತಿ ತೆರಿಗೆ, ನೀರಿನ ತೆರಿಗೆ ತುಂಬಾನೇ ಮುಖ್ಯ. ಇದರ ಜೊತೆಗೆ ವೃತ್ತಿ ತೆರಿಗೆ, ಪಾಲಿಕೆಗೆ ಸೇರಿದ ಕಟ್ಟಡಗಳಿಂದ ಬರುವ ಬಾಡಿಗೆ ಮತ್ತು ರಾಜ್ಯ ಸರ್ಕಾರದ ಅನುದಾನ, ಈ ಎಲ್ಲ ಹಣದಿಂದಲೇ ನಗರದ ರಸ್ತೆ, ಪಾರ್ಕ್, ಬೀದಿ ದೀಪಗಳನ್ನೆಲ್ಲ ನಿರ್ವಹಣೆ ಮಾಡಲಾಗುತ್ತೆ. ಸರಿ, ನಾವು ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ ಅಂತ ಇಲ್ಲಿವರೆಗೆ ಕಲ್ತೆವು. ಈಗ ಈ ಪಾಠದ ಅತ್ಯಂತ ಪ್ರಮುಖ ಭಾಗಕ್ಕೆ ಬಂದಿದ್ದೇವೆ. ಈ ಇಡೀ ವ್ಯವಸ್ಥೆಯಲ್ಲಿ ನಮ್ಮ ಪಾತ್ರ ಏನು? ಐದು ವರ್ಷಕ್ಕೆ ಒಮ್ಮೆ ಹೋಗಿ ವೋಟ್ ಹಾಕಿ ಬಂದ್ರೆ ನಮ್ಮ ಕೆಲಸ ಮುಗೀತಾ? ಖಂಡಿತ ಇಲ್ಲ. ನಾವು ಸಕ್ರಿಯ ನಾಗರಿಕರಾಗಬೇಕು. ನೋಡಿ, ಈ ಮಾತನ್ನ ಒಮ್ಮೆ ಗಮನವಿಟ್ಟು ಕೇಳಿ. ಸ್ಥಳೀಯ ಸರ್ಕಾರವೇ ಪ್ರಜಾಪ್ರಭುತ್ವದ ನಿಜವಾದ ಪಾಠಶಾಲೆ. ಎಷ್ಟು ಅರ್ಥಗರ್ಭಿತವಾದ ಮಾತು ಅಲ್ವಾ? ಶಾಲೆಯಲ್ಲಿ ನಾವು ಪಾಠಗಳನ್ನು ಕಲಿಯುವ ಹಾಗೆ ಸ್ಥಳೀಯ ಸರ್ಕಾರದಲ್ಲಿ ನಾವು ಪ್ರಜೆಗಳಾಗಿ ನಮ್ಮ ಹಕ್ಕುಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ನೇರವಾಗಿ ಕಲಿಯುತ್ತೇವೆ, ಅನುಭವಿಸುತ್ತೇವೆ. ಹಾಗಾದ್ರೆ ಈ ಪಾಠವನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಿಮ್ಮ ಊರಿನ ಪಂಚಾಯಿತಿ ಅಥವಾ ಪಾಲಿಕೆಯ ಕೆಲಸಗಳಲ್ಲಿ ನೀವು ಹೇಗೆಲ್ಲ ಭಾಗವಹಿಸಬಹುದು? ಗ್ರಾಮಸಭೆಗಳಿಗೆ ಹೋಗೋದ್ರಿಂದಾನ, ನಿಮ್ಮ ವಾರ್ಡ್ ಸದಸ್ಯರನ್ನು ಭೇಟಿ ಮಾಡಿ ಪ್ರಶ್ನೆ ಕೇಳುವುದರಿಂದಾನ? ಸ್ವಲ್ಪ ಯೋಚನೆ ಮಾಡಿ. ನೆನಪಿಡಿ, ನಾವು ನೀವು ಸಕ್ರಿಯರಾದಾಗ ಮಾತ್ರ ನಮ್ಮ ಸ್ಥಳೀಯ ಸರ್ಕಾರ ಬಲಿಷ್ಠವಾಗುತ್ತದೆ ಮತ್ತು ನಮ್ಮ ಊರು, ನಮ್ಮ ದೇಶ ಅಭಿವೃದ್ಧಿಯಾಗುತ್ತದೆ. ಧನ್ಯವಾದಗಳು.